Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಟ್ರೆಂಡಿಂಗಲ್ಲಿರುವಂಥ ಬಫನ್ನು, ಇವಾಗ ಟ್ರೆಂಡಿಂಗಲ್ಲಿರುವಂಥ ಬಫ್ ಇದು ಎಲ್ಬೋ ಸ್ಲೀವ್ಸ್. ಇದನ್ನು ಯಾವ ರೀತಿ ಕಟಿಂಗ್ ಮಾಡಿ ಮತ್ತು ಸ್ಟಿಚಿಂಗ್ ಮಾಡಬೇಕು ಅನ್ನೋದನ್ನೇ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಕಟಿಂಗ್ ಮತ್ತು ಸ್ಟಿಚಿಂಗ್ ಎರಡೂ ಕೂಡ ಒಂದೇ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ಈ ರೀತಿ 4 ಫೋಲ್ಡ್ನ ಮಾಡ್ಕೊಂಡಿದ್ದೀನಿ ಸ್ಲೀವ್ಸ್ನ ಕಟಿಂಗ್ ಮಾಡೋದಕ್ಕೋಸ್ಕರ. ಫಸ್ಟ್ ಹಾಫ್ ಇಂಚ್ಗೆ ಈ ರೀತಿ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡಾದಮೇಲೆ ಅಳತೆ ಬ್ಲೌಸನ್ನೇ ಇಟ್ಟು ಕರೆಕ್ಟಾಗಿ ನಾನು ಸ್ಲೀವ್ಸ್ ಕಟಿಂಗ್ ಮಾಡೋದನ್ನು ಆಲ್ಮೋಸ್ಟ್ ಆಲ್ ಎಲ್ಲ ಬ್ಲೌಸ್ ಕಟಿಂಗಲ್ಲೂ ಕೂಡ ಹೇಳ್ಕೊಟ್ಟಿದ್ದೀನಿ. ನಾನು ಎಲ್ಲ ಬ್ಲೌಸ್ನೂ ಕೂಡ ಇದೇ ರೀತಿ ಕಟ್ ಮಾಡೋದು ಅಂತ ಸಪ್ರೇಟ್ ಸಪ್ರೇಟ್ ವೀಡಿಯೋನೂ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ವಾಚ್ ಮಾಡ್ಬೋದು ನೀವು ಯಾವ ರೀತಿ ಕಟಿಂಗ್ ಮಾಡಬೇಕು ಸುಲಭವಾಗಿ ಅಂತ. ಇವಾಗ ಆ್ಯಸ್ it is sleeves ಯಾವ ರೀತಿ ಇದೆ ಅದೇ ರೀತಿ ಒಂದು ಮಾರ್ಕ್ನ ಮಾಡ್ಕೋಬೇಕು. 1.5 ಇಂಚ್ವರೆಗೂ ಯಾವುದೇ ರೀತಿ ಶೇಪ್ನ ತೆಗಿಬೇಡಿ. ಸ್ಟ್ರೈಟ್ ಲೈನ್ ಥರ ಹಾಕ್ಕೊಂಡು ಈ ರೀತಿ ನೋಡಿ ನಾನು ತೋರಿಸ್ತಿದ್ದೇನಲ್ಲ, ಈ ರೀತಿ ಹಾಕ್ಕೊಂಡು ಆಮೇಲೆ ನೀವು ಕ್ರಾಸಾಗಿ ಈ ರೀತಿ ಜಾಯಿಂಟ್ನ ಮಾಡಬೇಕಾಗುತ್ತೆ. ಇವಾಗ ನೋಡಿ ಸ್ಲೀವ್ಸ್ ಅನ್ನೋದು ರೆಡಿ ಆಯಿತು. ಇವಾಗ ಎಲ್ಬೋ ಸ್ಲೀವ್ಸ್ಗೆ ಯಾವ ರೀತಿ ಕಟ್ ಮಾಡಬೇಕು ಅಂತಂದರೆ 2.5 ಇಂಚ್ಗೆ ಮೇಲ್ಗಡೆಗೆ ಮಾರ್ಕ್ ಮಾಡ್ಕೋಬೇಕು. ನಿಮಗೇನಾದರೂ ಇನ್ನೂ ಜಾಸ್ತಿ ಬಫ್ ಬೇಕು ಅಂತಂದರೆ ನೀವು 3 ಇಂಚ್ವರೆಗೂ ಕೂಡ ಮಾರ್ಕ್ ಮಾಡ್ಕೋಬೋದು. ಇವಾಗ ಸ್ಟ್ರೈಟ್ 2 ಇಂಚ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ ಅನ್ನೋದನ್ನು ಹಾಕ್ಕೊಳ್ಳಿ. ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಹಾಫ್ ಇಂಚ್ ಜಾಯಿಂಟ್ ಮಾಡೋದಕ್ಕೋಸ್ಕರ ಬಿಡಬೇಕಲ್ಲ, ಹಾಗಾಗಿ ಅದೇ ಲೈನಕ್ಕೆ ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ ಅದೇ ರೀತಿ ಈ ರೀತಿ ಹಾಫ್ ಇಂಚ್ ಜಾಯಿಂಟ್ಗೋಸ್ಕರ ಹಾಫ್ ಇಂಚ್ನ ಬಿಟ್ಟು ಕಟ್ ಮಾಡಿ ನೋಡಿ ಎಷ್ಟು ಸುಲಭವಾಗಿ ಕಟಿಂಗ್ ಮಾಡ್ಬೋದು ಅಂತ. ಇವಾಗ ಸ್ಟಿಚಿಂಗ್ನು ಕೂಡ ತೋರಿಸ್ತೀನಿ ಯಾವ ರೀತಿ ಸುಲಭವಾಗಿ ಸ್ಟಿಚ್ ಮಾಡ್ಬೋದು ಅಂತ. ಇಷ್ಟೇ. ನಿಮಗೇನಾದರೂ ನೆರಿಗೆ ಜಾಸ್ತಿ ಬೇಕು ಅಂತಂದರೆ ನೀವು ಸ್ವಲ್ಪ ಎಕ್ಸ್ಟ್ರಾನ ಕಟ್ ಮಾಡ್ಕೋಬೋದು. ಇಲ್ಲ ಇನ್ನೂ ಸ್ವಲ್ಪ ಕಡಿಮೆನೇ ಬಫ್ ಬೇಕು ಅಂತಂದರೆ ನಾನು 2.5 ಇಂಚ್ ತಗೊಂಡಿರೋದನ್ನು ನೀವು 1.75 ಇಂಚ್ವರೆಗೂ ಕೂಡ ನೋಡಿ ಈ ರೀತಿ ನೆರಿಗೆನ ಇಟ್ಕೋಬೇಕು. ನೆರಿಗೆನ ಯಾವ ರೀತಿ ಇಡೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಇವಾಗ ಫಸ್ಟ್ ಈ ಲೈನಿಂಗ್ನ ಈ ರೀತಿ ಸ್ಟ್ರೈಟ್ನ ಇಟ್ಕೋಬೇಕು. ಲೈನಿಂಗ್ನ ಸ್ಟ್ರೈಟ್ ಇಟ್ಕೊಂಡು ಮೇಲ್ಗಡೆ ಲೈನಿಂಗ್ ಇಟ್ಟು, ಸಾರಿ ಸ್ಯಾರಿ ಫ್ಯಾಬ್ರಿಕ್ನ ಸ್ಟ್ರೈಟ್ ಇಟ್ಕೊಂಡು ಲೈನಿಂಗ್ನ ಮೇಲ್ಗಡೆ ಇಟ್ಕೋಬೇಕು. ಹಾಫ್ ಇಂಚ್ಗೆ ನಾವು ಮಾರ್ಕ್ ಮಾಡಿದ್ವಿ ಅಲ್ವಾ, ಹಾಫ್ ಇಂಚ್ಗೆ ಮಾರ್ಕ್ ಮಾಡಿರೋ ಕಡೆ ನಾವು ಈ ರೀತಿ ಜಾಯಿಂಟ್ನ ಮಾಡ್ಕೋಬೇಕು ಫಸ್ಟು. ಇವಾಗ ಒಂದು ಸ್ಟಿಚ್ ಹಾಕೊಂಡಾದ್ಮೇಲೆ ಅದನ್ನು ಕೂಡ ಈ ರೀತಿ ಉಲ್ಟಾ ಇಟ್ಕೊಂಡು ಸ್ಟಿಚ್ ಹಾಕೋತಾ ಇದ್ದೀನಿ. ತುಂಬಾ ಸುಲಭವಾಗಿ 5 ಮಿನಿಟಲ್ಲೆಲ್ಲ ಈ ಡಿಸೈನ್ನ ನಾವು ಸ್ಟಿಚ್ ಮಾಡ್ಬೋದು. ಇವಾಗ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ ಇದೇ ಆಗಿದೆ. ಹಾಗಾಗಿ ನಾನು ಇದನ್ನು ಕೂಡ ಒಂದು ಸಲ ಸ್ಟಿಚಿಂಗ್ ಮತ್ತು ಕಟಿಂಗ್ ಬೇರೆ ಬೇರೆ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮಗೆ ಸ್ಟಿಚಿಂಗ್ ವೀಡಿಯೋ ಸಿಗುತ್ತೆ ಅಥವಾ ಕಟಿಂಗ್ ವೀಡಿಯೋ ಸಿಗುತ್ತೆ. ಅದಕ್ಕೋಸ್ಕರ ಎರಡನ್ನೂ ಕೂಡ ಒಂದೇ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಆ್ಯಸ್ it is ನಾವು ಯಾವ ರೀತಿ ಕಟ್ ಮಾಡಿದ್ದೀವಿ ಅದೇ ರೀತಿ ನಾವು ಅದರ ಮೇಲ್ಗಡೆನೇ ಒಂದು ಸ್ಟಿಚ್ನ ಹಾಕೋಬೇಕು.
ಇವಾಗ ಎಕ್ಸ್ಟ್ರಾ ಬಟ್ಟೆನೆಲ್ಲ ಕಟ್ ಮಾಡಿ ತೆಗೆದಾದಮೇಲೆ ಇವಾಗ ನೋಡಿ ನೆರಿಗೆನ ಯಾವ ರೀತಿ ಇಡಬೇಕು ಅನ್ನೋದನ್ನು ತೋರಿಸ್ತೀನಿ. ನಿಮಗೆ ಬೇಕು ಅಂತಂದರೆ 3 ಅಥವಾ 4 ನೆರಿಗೆನೂ ಕೂಡ ಸ್ವಲ್ಪ ಬಫ್ ಯಾರಿಗಾದ್ರೂ ಜಾಸ್ತಿ ಬೇಕು ಅಂತ ಇಷ್ಟ ಇರೋರಿಗೆ, ಇವರು ಸ್ವಲ್ಪ ಕಡಿಮೆನೇ ಕೇಳಿದ್ದಾರೆ, ಹಾಗಾಗಿ ನಾನು ಸ್ವಲ್ಪ ಕಡಿಮೆನೇ ಇಡ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿನೇ ಇಟ್ಕೋಬೋದು. ಈ ರೀತಿ ನೋಡಿ ಮಡಚಿ ಫೋಲ್ಡ್ ಮಾಡಬೇಕು. ನಾವು ಎಲ್ಲಿ ಈ ರೀತಿ ರೌಂಡಾಗಿ ಶೇಪ್ನ ತೆಗ್ದಿರ್ತೀವಿ ಮಡಚಿ ಫೋಲ್ಡ್ ಮಾಡಿ ಮಧ್ಯೆ ಅರ್ಧ ಇಂಚ್ಗೆ ಯಾವುದೇ ರೀತಿ ನೆರಿಗೆನೇ ಇಟ್ಕೊಳ್ಳೋಗಿಲ್ಲ. ಈ ರೀತಿ ಸ್ಟ್ರೈಟ್ ಹಾಕೊಂಡು ಅದನ್ನು ನಾವು ನೆರಿಗೆನೇ ಹಿಡ್ದಿದ್ವಲ್ಲ ಅದನ್ನು ಈ ರೀತಿ ಉಲ್ಟಾ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೋಬೇಕು. ಒಂದು ಕಡೆ ಈ ಕಡೆಗಾದಂಗೆ ಒಂದು ಸಲ ಹಾಕೋಬೇಕು, ಮತ್ತು ಅದೇ ರೀತಿ ಉಲ್ಟಾ ಕೂಡ ಹಾಕ್ಕೊಂಡು ಇನ್ನೊಂದು ಸಲ ಹಾಕೋಬೇಕು. ನೋಡಿ ಈ ರೀತಿ ಎಷ್ಟು ನೀಟಾಗಿ ಬಂತು ಅಲ್ವಾ. ವೇರ್ ಮಾಡಿದಾಗಲೂ ಕೂಡ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ವಿಡಿಯೋ ನಿಮಗೆಲ್ಲ ಎಲ್ಪ್ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching.